ಡಿಂಪಲ್ ಕ್ವೀನ್ rachita ram ತಮ್ಮ ಈ ವರ್ಷದ ಬರ್ತ್ಡೇಗೆ ಬ್ರೇಕ್ ಹಾಕಿದ್ದಾರೆ. ಆದ್ರೆ ಅವರು ಈ ವರ್ಷ ನಾನು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇಲ್ಲ, ಗುರುವಾರ ಮೂರನೇ ತಾರೀಕು ನಾನು ಮನೆ ಹತ್ರ ಇರಲ್ಲ, because ಆ ದಿನ ಶೂಟಿಂಗ್ ಇದೆ, ಯಾರು ಕೂಡ ಮನೆ ಹತ್ರ ಬರೋದಕ್ಕೆ ಹೋಗ್ಬೇಡಿ. ಈ ಸಂಡೇ ನಾನು ಅಂದ್ರೆ ಕಮಿಂಗ್ ಸಂಡೇ ನಿಮ್ಮೆಲ್ಲರನ್ನೂ ಕೂಡ ಭೇಟಿ ಮಾಡ್ತೀನಿ ಅನ್ನುವಂಥ ವಿಚಾರವನ್ನ ಹಂಚ್ಕೊಂಡಿದ್ದಾರೆ. ರಚ್ಚು ಯಾವಾಗ ಹುಟ್ಟುಹಬ್ಬಕ್ಕೆ ಬ್ರೇಕ್ ಹಾಕಿದ್ರು ಎಲ್ಲರೂ ಕೂಡ ಮಾತನಾಡ್ಕೊಳ್ತಿರೋದು ಒಂದೇ ವಿಚಾರ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಕೊಲೆ ಪ್ರಕರಣದಲ್ಲಿ ಜೈಲುವಾಸ ಅನುಭವಿಸ್ತಾ ಇದ್ದಾರೆ. ಸೊ ನನ್ನ ಗುರು ಅಂದ್ರೆ ನನ್ನನ್ನ ಇಂಡಸ್ಟ್ರಿಗೆ ಲಾಂಚ್ ಮಾಡಿದಂತಹ ದರ್ಶನ್ ಅವರು ಸಂಕಷ್ಟದಲ್ಲಿದ್ದಾರೆ. ಡಿಂಪಲ್ ಕ್ವೀನ್ rachita ram ತಮ್ಮ ಈ ವರ್ಷದ ಬರ್ತ್ಡೇಗೆ ಬ್ರೇಕ್ ಹಾಕಿದ್ದಾರೆ. ಅಕ್ಟೋಬರ್ ಮೂರನೇ ತಾರೀಕು ರಚ್ಚು ಬರ್ತ್ಡೇ ಇತ್ತು. ಆ ದಿನ ಅಭಿಮಾನಿಗಳ ಜೊತೆ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ಕೊಳ್ಬಹುದು ಅಂತ ಹೇಳ್ಬಿಟ್ಟು ಅವರ ಅಭಿಮಾನಿಗಳು ನಿರೀಕ್ಷೆ ಮಾಡಿದ್ರು. ಆದ್ರೆ ಅವರು ಈ ವರ್ಷ ನಾನು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇಲ್ಲ, ಗುರುವಾರ ಮೂರನೇ ತಾರೀಕು ನಾನು ಮನೆ ಹತ್ರ ಇರಲ್ಲ, because ಆ ದಿನ ಶೂಟಿಂಗ್ ಇದೆ, ಯಾರು ಕೂಡ ಮನೆ ಹತ್ರ ಬರೋದಕ್ಕೆ ಹೋಗ್ಬೇಡಿ. ಈ ಸಂಡೇ ನಾನು ಅಂದ್ರೆ ಕಮಿಂಗ್ ಸಂಡೇ ನಿಮ್ಮೆಲ್ಲರನ್ನೂ ಕೂಡ ಭೇಟಿ ಮಾಡ್ತೀನಿ ಅನ್ನುವಂಥ ವಿಚಾರವನ್ನ ಹಂಚ್ಕೊಂಡಿದ್ದಾರೆ. ರಚ್ಚು ಯಾವಾಗ ಹುಟ್ಟುಹಬ್ಬಕ್ಕೆ ಬ್ರೇಕ್ ಹಾಕಿದ್ರೋ ಎಲ್ಲರೂ ಕೂಡ ಮಾತನಾಡ್ಕೊಳ್ತಿರೋದು ಒಂದೇ ವಿಚಾರ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಕೊಲೆ ಪ್ರಕರಣದಲ್ಲಿ ಜೈಲುವಾಸ ಅನುಭವಿಸ್ತಾ ಇದ್ದಾರೆ. ಸೊ ನನ್ನ ಗುರು ಅಂದ್ರೆ ನನ್ನನ್ನ ಇಂಡಸ್ಟ್ರಿಗೆ ಲಾಂಚ್ ಮಾಡಿದಂತಹ ದರ್ಶನ್ ಅವರು ಸಂಕಷ್ಟದಲ್ಲಿದ್ದಾರೆ, ಜೈಲಲ್ಲಿದ್ದಾರೆ. ಈ ಸಮಯದಲ್ಲಿ ನಾನು ಅಭಿಮಾನಿಗಳ ಜೊತೆ ಬರ್ತ್ಡೇ ಸೆಲೆಬ್ರೇಟ್ ಮಾಡಿಕೊಂಡು ಸಂಭ್ರಮಿಸಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ರಚ್ಚು ಈ ವರ್ಷದ ಬರ್ತ್ಡೇಗೆ ಬ್ರೇಕ್ ಹಾಕಿದ್ದಾರೆ ಅನ್ನುವಂಥ ವಿಚಾರವನ್ನ ಮಾತನಾಡ್ಕೊಳ್ತಾ ಇದ್ದಾರೆ. ಅಫ್ಕೋರ್ಸ್ ದರ್ಶನ್ ಪರವಾಗಿ rachita ram ನಿಂತಿರೋದು ನಿಮ್ಮೆಲ್ರಿಗೂ ಗೊತ್ತು. ತಪ್ಪು ನಡೆದಿದ್ರೆ ಆ ಅದು ಯಾರಿಗೆ ತಪ್ಪಿತಸ್ಥರು ಯಾರಿದ್ದಾರೋ ಅವರೆಲ್ರಿಗೂ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳುವಂತ rachita ram ಬಹುಶಃ ಈ ಒಂದು ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವರ ಕೈ ಚಳಕ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಒಂದು ಸಣ್ಣ ಪ್ರಾಣಿಗೂ ಕೂಡ ಅವರು ಹಿಂಸೆ ಮಾಡ್ಲಿಕ್ಕೆ ಬಯಸಲ್ಲ ಅಂತ ಅಂತ ವ್ಯಕ್ತಿತ್ವ ಉಳ್ಳಂತಹ ದರ್ಶನ್ ಅವರು ಈ ಒಂದು ರೇಣುಕಾಸ್ವಾಮಿನ ಆ ಹತ್ಯೆಗೈದಿದ್ದಾರೆ ಅಂದ್ರೆ ನಂಬಲಿಕ್ಕೆ ಕಷ್ಟ ಸಾಧ್ಯ ಅನ್ನುವಂಥ ವಿಚಾರವನ್ನ ಹಂಚ್ಕೊಂಡಿದ್ರು. ಜೊತೆಗೆ ಪರಪ್ಪನ ಅಗ್ರಹಾರ ಜೈಲ್ಗೂ ಕೂಡ ಅವರು ಹೋಗಿ ಭೇಟಿ ನೀಡಿ ಗುರು, ಅವರ ಪಾಲಿನ ಗುರು ದರ್ಶನ್ ಅವರನ್ನ ಭೇಟಿ ಮಾಡುವಂತ ಕೆಲಸಗಳನ್ನ ಮಾಡಿದ್ರು. ಆ ಏನೇ ಆಗ್ಲಿ ನಾನು ರಾಜನ್ನ ರಾಜನನ್ನಾಗಿ ನೋಡ್ಲಿಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ಈ ಒಂದು ಜೈಲಲ್ಲಿ ಅವರನ್ನ ನೋಡ್ಲಿಕ್ಕೆ ನಂಗೆ ತುಂಬಾ ಕಷ್ಟ ಆಯ್ತು, ಆದಷ್ಟು ಬೇಗ ಅವರು ನಿರಪರಾಧಿಯಾಗಿ ಆಚೆ ಬರ್ತಾರೆ ಅನ್ನುವಂಥ ವಿಚಾರವನ್ನ ಹಂಚ್ಕೊಂಡಿದ್ರು. ಜೊತೆಗೆ ರೀಸೆಂಟ್ ಆಗಿ ಒಂದು ಪೋಸ್ಟ್ ಅನ್ನ ಹಾಕಿದ್ರು, ಫೇಕ್ ಪೀಪಲ್ ಮತ್ತೆ ರಿಯಲ್ ಪೀಪಲ್ ಅಂತ. ಫೇಕ್ ಪೀಪಲ್ ಮುಖವಾಡ ಹಾಕೊಂಡು ಬದುಕ್ತಾರೆ ಮತ್ತೆ ಇಮೇಜ್ ನ ಮೇಂಟೈನ್ ಮಾಡೋ ಸಲುವಾಗಿ ಅವರು ನಕಲಿ ಫೇಸ್ ಇಟ್ಕೊಂಡು ಓಡಾಡ್ತಾರೆ. ಆದ್ರೆ ರಿಯಲ್ ಪೀಪಲ್ ರಿಯಲ್ ಪೀಪಲ್ಗಳು ಯಾವುದೇ ಕಾರಣಕ್ಕೂ ತಮ್ಮ ಇಮೇಜ್ ಬಗ್ಗೆ ಅವ್ರು ಯೋಚನೆ ಮಾಡ್ಲಿಕ್ಕೆ ಹೋಗಲ್ಲ. ಅವ್ರಿಗೆ ಗೊತ್ತಿರುತ್ತೆ ತಾನೇನು, ತನ್ನ ವ್ಯಕ್ತಿತ್ವ ಏನು ಅನ್ನುವಂಥದ್ದು ಅಂತ ಹೇಳಿ ಒಂದು ಕೋಟಿಂಗ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಸ್ಟೇಟಸ್ ಹಾಕಿದ್ರು. ಅವತ್ತು ಕೂಡ ಸಾಕಷ್ಟು ಸೆನ್ಸೇಷನ್ ಕ್ರಿಯೇಟ್ ಮಾಡಿತ್ತು. ಅಂದ್ರ ಅಂದ ಹಾಗೆ ದರ್ಶನ್ ಪರವಾಗಿ ಮಾತನಾಡ್ತಕ್ಕಂಥ ಮತ್ತೆ ವಿರೋಧಿಗಳಿಗೆ ಟಕ್ಕರ್ ಕೊಡುವಂತ ಕೆಲಸಗಳನ್ನ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಜೊತೆಗೆ rachita dare to daring nature, ಅವ್ರು ಏನ್ ಹೇಳ್ಬೇಕು ಅಂತ ಬಯಸ್ತಾರೆ ಅದನ್ನ ಸ್ಟ್ರೈಟ್ ಆಗಿ ಹೇಳುವಂತ ವ್ಯಕ್ತಿತ್ವದವರು. ದರ್ಶನ್ ತಪ್ಪಿತಸ್ಥರಾಗಿದ್ರೆ ಕಾನೂನಿನ ಮೂಲಕ ಆ ಏನ್ ಶಿಕ್ಷೆ ಕೊಡುತ್ತೋ ಅದನ್ನ ಅನುಭವ.
ಅನುಭವಿಸ್ಲೇಬೇಕಾಗತ್ತೆ. ಒಂದು ವೇಳೆ ತಪ್ಪು ಮಾಡಿಲ್ಲ ಅಂತಂದ್ರೆ ಅವ್ರು ನಿರಪರಾಧಿಯಾಗಿ ಆಚೆ ಬರ್ತಾರೆ ಅಂತಾನೆ ಹೇಳ್ಕೊಂಡಿದ್ರು. ಬಟ್ ಇವತ್ತು ಅವರು ಬರ್ಡೇಗೆ ಬ್ರೇಕ್ ಹಾಕಿರ್ತಕ್ಕಂಥದ್ದು ದರ್ಶನ್ ಅವರಿಗೋಸ್ಕರನೇ. ದರ್ಶನ್ ಅವರು ಸಂಕಷ್ಟದಲ್ಲಿದ್ದಾಗ ನಾನು ಸಂಭ್ರಮಿಸಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ rachita ram ಬರ್ಡೇಗೆ ಬ್ರೇಕ್ ಹಾಕಿದ್ದಾರೆ ಅಂತ ಎಲ್ಲರೂ ಮಾತನಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ರಚ್ಚು ಏನ್ ಸ್ಪಷ್ಟನೆ ಕೊಡ್ತಾರೋ ಗೊತ್ತಿಲ್ಲ. ಆದ್ರೆ ಅವ್ರ ಕೈಯಲ್ಲಿ ಒಂದು ನಾಲ್ಕೈದು ಸಿನಿಮಾಗಳಿದೆ. ಕಲ್ಟ್ ಅಂತ ಒಂದು ಸಿನಿಮಾ ಇದೆ ಜೈದ್ ಖಾನ್ ಜೊತೆ, ಆ, ಅದು ಸಿನಿಮಾದ ಶೂಟಿಂಗ್ ನಡೀತಾ ಇದೆ. ಇನ್ನು Sanju weds Geetha part two ಸಿನಿಮಾದ ಶೂಟಿಂಗ್ ಮುಗ್ದು ಅದು ಕೂಡ ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿದೆ. ಬಹುಶಃ ಶೂಟಿಂಗ್, ಡಬ್ಬಿಂಗ್, ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳಲ್ಲಿ rachita ram ತೊಡಗಿಸ್ಕೊಂಡಿರ್ಬೋದು. ಹೀಗಾಗಿ ಅವರು ಸಿಗ್ಲಿಕ್ಕೆ ಸಾಧ್ಯವಾಗ್ತಿಲ್ವಾ ಅಥವಾ ದರ್ಶನ್ ಅವ್ರಿಗೋಸ್ಕರನೇ ಈ ವರ್ಷದ ಬರ್ಡೇಗೆ ಅವರು ಬ್ರೇಕ್ ಹಾಕಿದ್ರ ಅನ್ನುವಂಥ ಸ್ಪಷ್ಟ ರೀಸನ್ ರಚನೆ ಹೇಳಬೇಕಾಗುತ್ತೆ. ಇದು ಈ ಈ ಕ್ಷಣದ ಸ್ಪೆಷಲ್. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.